और किसी और से मिलके आ रही है, फिर भी हम उनसे इंतजार कर रहे हैं। एक बेवफा से हम इतना प्यार कर रहे हैं, इतना बेवफा से हम इतना प्यार कर रहे हैं। वो किसी और किसी और से मिलके आ रहे हैं, फिर भी हम उनका इंतजार कर रहे हैं। एक बेवफा से हम कितना प्यार कर रहे हैं, एक बेवफा से हम कितना प्यार कर रहे। ಆ ಬರ್ರಿ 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 ಬರ್ರಿ, ಮಲ್ಲಿಗೂ ಸಂಪಿಗೂ ಸಂಪಿಗೂ ಬರ್ರಿ ಬರ್ರಿ. ಹಂಗೋ ಜಾತ್ರೆ ಹಾಕೊಂಡ್ ಹೊಂಡ್ರ ಎಲ್ಲ ಮಂದಿ ಬೆನ್ನ ಹತ್ತಬೇಕ. ಬರ್ರಿ ಬರ್ರಿ ಬರ್ರಿ. ಗಡಬಡಿ ಮಾಡಿ ಬಾರಲ್ಲ ಹುಡುಗಿ ಆಡೋ ನಚ್ಚಿನ ಪಾನಿ, ಗಡಬಡಿ ಮಾಡಿ ಬಾರಲ್ಲ ಹುಡುಗಿ ಆಡು ನಚ್ಚಿನ ಪಾನಿ, ಆಡು ನಚ್ಚಿನ ಪಾನಿ ಊರಾಗ ಚಿನ್ನ ಮನೆ, ಆಡು ನಚ್ಚಿನ ಪಾನಿ ಊರಾಗ ಚಿನ್ನ ಮನೆ.
ಕೊಟ್ಟ ಕಳಸಿನಿ ಲವ್ ಲೆಟರ, ಅದರಾಗ ಬರದಿಲ್ಲ ನಿನ್ನ ಹೆಸರ.
ಏನಂತ
ಕೊಟ್ಟ ಕಳಸಿನಿ ಲವ್ ಲೆಟರ, ಅದರಾಗ ಬರದಿಲ್ಲ ನಿನ್ನ ಹೆಸರ. ಕೊಟ್ಟ ಕಳಸಿನಿ ಲವ್ ಲೆಟರ, ಅದರಾಗ ಬರದಿಲ್ಲ ನಿನ್ನ ಹೆಸರ. ಬರಲಿಲ್ಲ ಉತ್ತರ ಬರಲಿಲ್ಲ, ಲವ್ ಲೆಟರ ತಲುಪಿತ ಇಲ್ಲ.
ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲವನ್ನ ಜಾತ್ರ್ಯಾಗ, ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲವನ್ನ ಜಾತ್ರ್ಯಾಗ, ಪೌಳ್ಯಾಗ ನೀ ಅಳತೈತಿ ನೂರತ್ತು ರಾತ್ರ್ಯಾಗ, ಪೌಳ್ಯಾಗ ನೀ ಅಳತೈತಿ ನೂರತ್ತು ರಾತ್ರ್ಯಾಗ. ದಿಲ್ಗೆ ಬದಲೆ ಸನಂ ದರ್ದ ದಿಲ್ಲೆ ತುಜೆ, ದಿಲ್ಗೆ ಬದಲೆ ಸನಂ ದರ್ದ ದಿಲ್ಲೆ ತುಜೆ, ದೇಖ ದೇಖ ತುಜೆ ದಿಲ್ಲೆ ದಿಲ್ ತುಜೆ, ದೇಖ ದೇಖ ತುಜೆ ದಿಲ್ಲೆ ದಿಲ್.
ಗೊಡಚಿ ಜಾತ್ರ್ಯಾಗ ಅಂದಿದ್ದಿ ಐತಿ ಸುಣ್ಣ, ಗೊಡಚಿ ಜಾತ್ರ್ಯಾಗ ಅಂದಿದ್ದಿ ಐತಿ ಸುಣ್ಣ. ಎಲ್ಲವನ ಜಾತ್ರ್ಯಾಗ ತಿಳದೈತೋ ನಿನ್ನ ಬಣ್ಣ, ಎಲ್ಲವನ ಜಾತ್ರ್ಯಾಗ ತಿಳದೈತೋ ನಿನ್ನ ಬಣ್ಣ. ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲವನ ಜಾತ್ರ್ಯಾಗ, ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲವನ ಜಾತ್ರ್ಯಾಗ. ಪೌಳ್ಯಾಗಣಿ ಅಳತಿದ್ದಿ ಮೂರೊತ್ತು ರಾತ್ರ್ಯಾಗ, ಪೌಳ್ಯಾಗಣಿ ಅಳತಿದ್ದಿ ಮೂರ್ ಹೊತ್ತು ರಾತ್ರ್ಯಾಗ.
ಮತ್ತೆ ಫೀಲಿಂಗ್ ಸಾಂಗ್ದಾಗ ಹೋಗೋದು ಬೇಡ.
ಏ ನೀ ಅಬಿಸಿದಿ ಅದನ್ನ ಅಬಿಸಿದಿ
ಕೊಡ್ಬ ಹುಡುಗಿ ಎತ್ತಿ ನಿನ್ನ ಕೊಳೆ ತತ್ತಿ, ಕೊಡ್ಬ ಹುಡುಗಿ ಎತ್ತಿ ನಿನ್ನ ಕೊಳೆ ತತ್ತಿ, ಬಂದೇನಲ್ಲ ಹಳ್ಳಿ ಸುದ್ದಿ.
ಏನು?
ಏ ಹುಡುಗಿ ಮ್ಯಾಲತ್ತಿ ಆತತ್ತಿ ನೀ ಕೊಡೆ ಎತ್ತಿ, ಮತ್ತೈತೋ ಯಪ್ಪ ಜವಾರಿ ಮಡ್ಕ ಸೀರೆ
ಮಾಮ ನಾ ಹಾಡ್ದನ್ ಕೇಳಿ. ಮುಟ್ಟ ಬೇಡ ಮೂಡ್ ಬರ್ತೈತಿ, ಏ ಮಾಮ ನಂಗ ಟಚ್ ಮಾಡ್ಬೇಡ ತ್ರಾಸ ಆಕೈತಿ. ಮುಟ್ಟ ಬೇಡ ಮೂಡ್ ಬರ್ತೈತಿ, ಏ ಮಾಮ ನನ್ಗ ಟಚ್ ಮಾಡ್ಬೇಡ ತ್ರಾಸ ಆಕೈತಿ. ಕಣ್ಣಿನ್ಯಾಗ ಮಕ್ಕಳ ಮಾಡಂಗ್ ಕಾಣತಿ, ಕಣ್ಣಿನ್ಯಾಗ ಮಕ್ಕಳ ಮಾಡಂಗ್ ಕಾಣತಿ, ಹರಿದ ಜೀವ ಹೆಂಗ ತಡಿತೈತಿ. ಮುಟ್ಟ ಬೇಡ ಮೂಡ್ ಬರ್ತೈತಿ, ಏ ಮಾಮ ನಂಗ ಟಚ್ ಮಾಡ್ಬೇಡ ತ್ರಾಸ ಆಕೈತಿ. ಮುಟ್ಟ ಬೇಡ ಮೂಡ್ ಬರ್ತೈತಿ, ಏ ಮಾಮ ನಂಗ ಟಚ್ ಮಾಡ್ಬೇಡ ತ್ರಾಸ.
ಆ ಬರ್ರಿ ಬರ್ರಿ, ಆ ಬರ್ರಿ ಬರ್ರಿ, ಹೂ ಬೇಕೇನ್ರಿ ಹೂವ?
ಬೇಡ ಬೇಡ ಹೋಗಿ ಅನ್ಬೇಡ, ಈಗ ಡ್ಯಾನ್ಸ್ ಮಾಡಿ ಒಳಗ್ ಹೋಗೋದು ಅಂತ ಹೇಳ್ಯಾರ ಅವ್ರು ನನಗೆ.
ಹಂಗಾರೆ ಹೋಗಿ ಹಂಗಾರೆ.
ಎಬಸ್ ಮಾಸ್ತರ್,
ವಾಟಿಕ ಶಾಂಪೂ ಹಚ್ಚಿ.
ವಾಟಿಕ ಶಂಪು ಹಚ್ಚಿ ತೊಳೆದಳ, ಏನ ಚಂದನಾರ ತವ ಕೂದಲ.
ನಾವು ಆಟಿಕ ಶಾಂಪು ಹಚ್ಚಲ್ಲ.
ಶೀರೋಳ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಭಾಷಾ ಮಾಮ ಅಂತ ಕರಿಯಾಕಿ. One two three four. Vatika shampoo ಹಚ್ಚಿ ತೊಳೆದಳ, ಏನ ಚಂದ ನರ್ತವ ಕೂದಲ. ಅವರತನಂತ ತೆರೆದಿಟ್ಟಿರ್ತಳ ಅವರ ಮನೆಯ ಬಾಗಲ. ಕೆಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಂಪು ವಾಟಿಕ ಶಂಪು ವಾಟಿಕ ಶಂಪು ಹಚ್ಚಿ ತೊಳೆದಳ, ಏನು ಚಂದ ನರ್ತವ ಕೂದಲ, ಏನು ಚಂದ ನರ್ತವ ಕೂದಲ. ನಡೆದತಿ ಸಣ್ಣಂಗ ಲವ್ ಸ್ಟೋರಿ, ಮನಸ್ಸ ಗೆದ್ದಾಳ ಈ ಚೋರಿ. ಗೆಜ್ಜಿ ಕಟ್ಟಕೊಂಡ ಹೆಜ್ಜಿ ಹಿಡಿದಳ ನೆಲಾನು ವಂಗ ಸೋಸಾರಿ.
ಬಡಿವರ ಮಾಡ್ತಾಳ ಭರ್ಜರಿ, ಗುಣದಾಗ ಅಪ್ಪಟ ಬಂಗಾರರಿ. ಬಂಗಾರಿ ವರ್ಣನ ಸಿಂಗಾರಕ್ಕೇನ ಕಡಿಮೆ ಇಲ್ಲದಂಗ ಬೆಳೆದಳರಿ. ಈಕಿಗಲ್ಲ ನೋಡಿರ, ಈಕಿಗಲ್ಲ ನೋಡಿರ, ಶಿರಳ ಹುಡುಗಿಗಲ್ಲ ನೋಡಿರ
ಏನಾಗತ್ತ?
ಬೆಲ್ಲ ಕೊಡುವಂಗ.
ಏನು ಬೆಲ್ಲ ಕೊಡಕ ನಿಂತಲ್ಲ?
ಮತ್ ನೀವು ದಿವಸ ನೀವು ಬೆಲ್ಲ ಕೊಡ್ಕೋತಾರ ಮತ್ತೆ.
ಅಬಾ.
ಈಕಿಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಆಕೈತಿ ಭಾಷಾ ಏನ ಮಾಡಲಿ. ಕೆಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ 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 ಶಾಂಪು ಹಚ್ಚಿ ತೊಳೆದಳ, ಏನು ಚಂದ ನಾರತವ ಕೂದಲ, ಏನ ಚಂದ ನಾರತವ ಕೂದಲ.